ಹೋರಾಟ ರೈತರ ಸಮಸ್ಯೆಗಳ ಬಗ್ಗೆ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡ್ತಾ ಇಲ್ಲ, ಪರಿಹಾರ ಹುಡುಕ್ತಾ ಇಲ್ಲ. ಅವ್ರಿಗೆಲ್ಲ ಬರೀ ಈಗ ನಡೀತಾ ಇದೆಯಲ್ಲ, ನೀನ್ ಕಳ್ಳ, ನೀನ್ ಕಳ್ಳ, ನೀನ್ ಸರಿ ಇಲ್ಲ, ನೀನ್ ಸರಿ ಇಲ್ಲ, ಇಂಥ ಒಂದು ಕೆಳಮಟ್ಟದ ವಿಷಯಗಳನ್ನು ಇಟ್ಕೊಂಡು ವಿಧಾನಸಭೆಯ ಅಧಿವೇಶನವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಯಾವ ಸಮಸ್ಯೆ ಗಂಭೀರವಾಗಿದೆಯೋ, ಬಡತನ ನಿರ್ಮೂಲನೆ ಬಗ್ಗೆ, ರೈತರ ದುಡಿಮೆ ಪರಿಶ್ರಮಕ್ಕೆ ಅದರ ಬೆಲೆಯ ನಷ್ಟ ಏನಾಗ್ತಾ ಇದೆ ಅಂತ ಹುಡ್ಕೊಳೋದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡ್ತಾ ಇಲ್ಲ. ರೈತನಿಗೆ ಯಾಕೆ ಸಾಲ ಬರ್ತಾ ಇದೆ, ಅವನ್ ರೈತ ಯಾಕೆ ಆ ಕಷ್ಟದಿಂದ ಹೊರಗಡೆ ಬರಕ್ ಆಗ್ತಾ ಇಲ್ಲ, ವಿಷ ಕುಡ್ದು ಯಾಕೆ ಸಾಯ್ತಾ ಇದ್ದಾನೆ, ನೇಣು ಹಾಕೊಂಡು ಯಾಕೆ ಸಾಯ್ತಾ ಇದ್ದಾನೆ, ಇವೆಲ್ಲ ಸಮಸ್ಯೆ ಅಲ್ವಾ? ಇದು ಗಂಭೀರವಾದ ಅಲ್ವಾ? ಇದ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ ವಿಧಾನಸೌಧ? ಬರೀ ಯಾವುದೋ ಒಂದು ವಿಷಯ ಇಟ್ಕೊಂಡು ಮೂರು ಕಾಸಿನ ವಿಷಯಗಳ ಬಗ್ಗೆ ಇವರು ಬಹಳ ಅವನ್ ಸರಿ ಇಲ್ಲ ಅಂತ ವಿರೋಧ ಪಕ್ಷದವರು, ವಿರೋಧ ಪಕ್ಷದವ್ರು ಸರಿ ಇಲ್ಲ, ಇದೇ ನಿಮ್ ಕೆಲ್ಸ. ಇದು ಮರ್ಯಾದೆ ಇಲ್ದವ್ರು ಮಾಡೋ ಕೆಲ್ಸಗಳಿದು. ಮರ್ಯಾದಸ್ಥರು ಮಾಡೋ ಕೆಲ್ಸಗಳು. ಶಾಸನ ಸಭೆ ಅಂದ್ರೆ ನೀವು ಶಾಸನವನ್ನ ಬರೆಯೋರು, ಶಾಸನವನ್ನ ತಿದ್ದೋರು, ಒಂದು ಹೊಸ ಶಾಸನಗಳಿಗೆ ನಾಂದಿ ಆಡೋರು, ಆ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಕ್ರಮಗಳಿರ್ಬೇಕು. ಇದೆಲ್ಲ ಫೂಲಿಶ್ ಡಿಸ್ಕಷನ್ ನಡೀತಾ ಇದೆ. ಅದಕ್ಕೆ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಚಿಂತನೆ ಮಾಡಬೇಕು ಅನ್ನೋ ದಿಕ್ಕಿನಲ್ಲಿ ನಾವು ಕರೀತಾ ಇದ್ದೀವಿ. ರೈತರ ಸಮಸ್ಯೆಗಳನ್ನು ಬಗೆಹರಿಸಿ. ಈಗ ಕೃಷಿ ಕಾಯ್ದೆ ಜಾರಿಗೆ ತಂತು ಮಾನ್ಯ ಸಿದ್ದರಾಮಯ್ಯನವರೇ, ನೀವು ವಿರೋಧ ಪಕ್ಷದ ನಾಯಕ, ನೀವು ನಮ್ಮ ಜೊತೆ ಏನ್ ಮಾತಾಡಿರಿ? ನೀವು ನಮ್ಮ ಜೊತೆ ಏನ್ ಮಾತಾಡಿರಿ? ನೀವು ದಿನಗಟ್ಲೆ ಚರ್ಚೆ ಮಾಡಿದ್ವಿ, ನಿಮ್ಮ ಮನೇಲಿ ಮಾತಾಡಿದ್ವಿ, ವಿಧಾನಸಭೆಯಲ್ಲಿ ಮಾತಾಡಿದ್ವಿ, ಹೊರಗಡೆ ಮಾತಾಡಿದ್ವಿ. ಏನ್ರಿ ಬುದ್ಧಿ ಇಲ್ಲ ಯಡಿಯೂರಪ್ಪಂಗೆ, ಏನು ರೈತರೆಲ್ಲ ಹಾಳಾಗಿ ಹೋಗ್ಬಿಡ್ತಾರ್ರಿ ಈ ಕಾಯ್ದೆ ತಂದು ಅಂತ ಹೇಳಿ ನೀವು ಮಾತಾಡ್ದವ್ರು, ಇವತ್ತು ನೀವು ಅಧಿಕಾರಕ್ಕೆ ಬಂದಾಗ ಇದು ರದ್ದು ಮಾಡಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ನಿಮ್ಗಿಲ್ವೇ? ಯಾಕೆ ಮಾಡೋಕ್ಕಾಗಿಲ್ಲ? ಎರಡನೇದು ಎಂ ಎಸ್ ಪಿ. ಅಲ್ಲಿ ರೈತರು ಹರಿಯಾಣ ಮತ್ತು ಪಂಜಾಬ್ ರೈತರು ಬಂದು ಶಂಭು ಗಡಿಯಲ್ಲಿ ಜಮಾಯಿಸ್ತಾ ಇದ್ದಾರೆ. ನಾಳೆ ಅಲ್ಲಿ ಚಳವಳಿ ಪ್ರಾರಂಭ ಆಗ್ತಾ ಇದೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಹೇಳ್ತಾರೆ, ನಾನು ಎಂ ಎಸ್ ಪಿ ಕೊಟ್ಬಿಡ್ತೀವಿ, ರೈತರು ಏನೇನು ಬೆಳೀತಾರೆ ಎಲ್ಲದಕ್ಕೂ ಎಂ ಎಸ್ ಪಿ ಕೊಟ್ಬಿಡ್ತೀವಿ. ಅಲ್ಲಪ್ಪ, ಅದಲ್ಲ. ನೀವೇನು ಇಪ್ಪತ್ತೈದು ರೂಪಾಯಿ ಐವತ್ನೂರು ರೂಪಾಯಿ ಕೊಡ್ತೀರಿ, ಅದಕ್ಕೆ ಒಂದು ತಳ ಅದಿ ಇಲ್ಲ, ಒಂದು ಅಳತೆಗೋಲಿಲ್ಲ. ಅದಕ್ಕೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥ್ ಸಿ ಟೂ ಪ್ಲಸ್ ಫಿಫ್ಟಿ ಅಂತ ಇದರ ಆಧಾರದಲ್ಲಿ ಈ ಅಳತೆಗೋಲಿನಲ್ಲಿ ನೀವು ಮಾನದಂಡದ ಕೆಳಗಡೆ ಎಂ ಎಸ್ ಪಿಯನ್ನು ಫಿಕ್ಸ್ ಮಾಡಬೇಕಂತ ಇರೋದು. ಬರೀ ಎಂ ಎಸ್ ಪಿ ಏನೋ ತಾತ್ಕಾಲಿಕ ರೈತರಿಗೆ ಸಮಾಧಾನ ಮಾಡಲಿಕ್ಕೆ ಹೇಳ್ತಕ್ಕಂಥ ಮಾತಾಗಬಾರ್ದು. ಅದಕ್ಕೆ ಡಾಕ್ಟರ್ ಸ್ವಾಮಿನಾಥನ್ ಅವ್ರದ್ದು ಸಿ ಟೂ ಪ್ಲಸ್ ಫಿಫ್ಟಿ ಈ ಫಾರ್ಮುಲಾದ ಕೆಳಗಡೆ ಒಂದು ತಜ್ಞರ ಸಮಿತಿ ಅದು ಒಂದು ಬೆಲೆಯನ್ನು ಫಿಕ್ಸೇಷನ್ ಮಾಡಬೇಕು. ಅದು ಮಾಡಿದಂಥ ಬೆಲೆ ಮತ್ತೆ ಮುಂದಿನ ವರ್ಷಕ್ಕೆ ಮತ್ತೆ ರೈತರು ಚಳವಳಿ ಮಾಡಬೇಕು. ಅದಕ್ಕೆ ಒಂದು ಶಾಸನಬದ್ಧವಾಗಿ ಜಾರಿ ಮಾಡಬೇಕು, ಅದು ಕಾನೂನು ಕೆಳಗಡೆ ಜಾರಿಗೆ ತರಬೇಕು. ಅವಾಗ ಏನಾಗ್ತದೆ, ಅದಕ್ಕೆ ಒಂದು ನೀತಿ ನಿಯಮಗಳು ಎಲ್ಲ ಉಳಿಯುತ್ತೆ. ಅದನ್ನು ಜಾರಿಗೆ ತನ್ನಿ ಅಂತ ಹೇಳ್ತಾರೆ. ಅದು ಬಂದರೆ ಭಾಳಷ್ಟು ಹೋರಾಟಗಳು ಕಮ್ಮಿ ಆಗ್ತದೆ. ಮತ್ತು ಈಗಾಗಲೇ ಈ ಪ್ರದೇಶದಲ್ಲಿ ಈಗ ಕಬ್ಬಿನ ಬೆಳೆ ಇದೆ, ಎಫ್ ಆರ್ ಪಿ ಏನೋ ಹೇಳ್ಬಿಡ್ತಾರೆ. ಎಫ್ ಆರ್ ಪಿಗೂ ಮಾನದಂಡ ಇಲ್ಲ. ಅವ್ರು ಸೆಂಟ್ರಲ್ ಗೌರ್ಮೆಂಟ್ನವರು ಪ್ರೈಸ್ ಕಮಿಷನ್ ಅವರು ಏನು ಹೇಳ್ತಾರೋ ಅದೇ ಎಫ್ ಆರ್ ಪಿ. ಅದಕ್ಕೂ ಒಂದು ಮಾನದಂಡ ಇರಬೇಕಲ್ವ? ಇದು ಯಾವುದೂ ಇಲ್ಲ ಇವ್ರ ಹತ್ರ. ಅದಕ್ಕೆ ಎಫ್ ಆರ್ ಪಿ ಏನು ಲಾಸಸ್ ಆಗುತ್ತೆ ರೈತರ ಮೇಲೆ, ಅದಕ್ಕೆ ಅದಕ್ಕೆ ಎಸ್ ಎ ಪಿಯನ್ನು ಸೇರಿಸಿ, ಸ್ಟೇಟ್ ಅಡ್ವೈಸರಿ ಪ್ರೈಸ್ ಇದನ್ನು ಸೇರಿಸಿ ಡಿಕ್ಲೇರ್ ಮಾಡಿ ಸ್ಟೇಟ್ ಗೌರ್ಮೆಂಟ್ ಅಂತ ಹೇಳ್ತಾರೆ. ಹಾಗೆ ವಕ್ಫ್ ಬೋರ್ಡಿಂದು ವಿವಾದ ರಾಜ್ಯದಲ್ಲಿ ಬಹಳ ತೀವ್ರತೆ ಪಡ್ಕೊಂಡಿದೆ. ಅದಕ್ಕೆ ಆದೇಶ ಮಾಡಿದೆ, ಅದು ಎಫೆಕ್ಟಿವ್ ಆಗಿ ಜಾರಿಗೆ ಬರಲಿಕ್ಕೆ ಎಲ್ಲ ಡಿ ಸಿಗಳಿಗೆ ನಿರ್ದೇಶನ ಕೊಟ್ಟರು. ಮತ್ತು ಬಗರುಕುಂ ರೈತರು ಏನು ಎಷ್ಟು ವರ್ಷ, ಎಪ್ಪತ್ತಾರು ವರ್ಷದಿಂದ ಉಳುಮೆ ಮಾಡ್ತಾರೆ, ಅವ್ರದ್ದೊಂದು ಕಾಯಂಗೊಳಿಸೋ ದಿಕ್ಕಿನಲ್ಲಿ ಕೆಲಸ ಮಾಡಬಾರ್ದಾ? ಈ ಸರ್ಕಾರ ಬಂತು ಅದೇ ಸುಳ್ಳು ಹೇಳೋದು, ಆ ಸರ್ಕಾರ ಬಂತು ಅದೇ ಸುಳ್ಳು ಹೇಳೋದು, ಆ ಮುಖ್ಯಮಂತ್ರಿ ಬಂದರು ಹಂಗೆ ಮುಂದಕ್ಕೆ ತಗೊಂಡೋಗೋದು, ಇದಾಗಬಾರ್ದು. ಇದನ್ನು ಒಂದು ಬಗೆಹರಿಸೋ ದಿಕ್ಕಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅದನ್ನು ಒನ್ ಟೈಮ್ ಕ್ಲಿಯರ್ ಮಾಡಿಬಿಟ್ರೆ ಆ ದಿಕ್ಕಲ್ಲಿ ಈ ಎಲ್ಲ ಕೆಲಸಗಳು ನಡೀತಾ ಇದೆ. ಒತ್ತಡಗಳನ್ನು ಏರ್ಲಿಕ್ಕೆ ನಾವು ಬಂದಿದ್ದೀವಿ.
ಇನ್ನೊಂದು ಸರ್, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತೊಗರಿ ಬೆಳೆ ಈ ಬಾರಿ ಹಾನಿಯಾಗಿದೆ ಅಂತ ಅನ್ನೋದು ಕೂಡ ಸಾಕಷ್ಟು ರೈತರ ಒಂದು ಅಳಲು ಕೂಡ ಆಗಿದೆ ಸರ್. ಮತ್ತು ಅಲ್ಲಿನ ಸ್ಥಳೀಯ ಶಾಸಕರು ಕೂಡ ಅದಕ್ಕೆ ಸರಿಯಾದ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ನೋದು ಕೂಡ ರೈತರ ಒಂದು ಆರೋಪ ಸರ್. ಇದ್ರ ಬಗ್ಗೆ ತಾವು ಹೇಳಿ.
ಸರ್ಕಾರ ರೈತರಿಗೆ ವಂಚನೆ ಮಾಡ್ದಂಗೆ ಬೇರೆ ಯಾರಿಗೂ ಮಾಡ್ತಾರೆ. ಈ ವಂಚನೆ ತಪ್ಪೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ರಾಜ್ಯ ಬರಗಾಲ, ರಾಜ್ಯ ಸರ್ಕಾರವೇ ಡಿಕ್ಲೇರ್ ಮಾಡಿಬಿಡ್ತಾ ರಾಜ್ಯ ಸಂಪೂರ್ಣ ಬರಗಾಲ ಅಂತ. ಈ ಬರಗಾಲವನ್ನು ಅಂದಾಜು ಮಾಡಿ ರೈತರಿಗೆ ಬೆಳೆ ನಷ್ಟ ಆಗಿದೆ ಅಂತೇಳಿ ಮೂವತ್ತಾರು ಸಾವಿರ ಕೋಟಿಯನ್ನು ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದೆ. ಇದರಲ್ಲಿ ನೀವೊಂದು ಹದಿನಾರು ಸಾವಿರ ಕೋಟಿ ಕೊಡಿ, ನಾವೊಂದು ಹದಿನಾರು ಸಾವಿರ ಕೋಟಿ ರೈತರಿಗೆ ಸೇರಿಸ್ಕೊಡ್ತೀವಿ ಅಂತ. ಅವರೊಂದು ನಾನ್ನೂರ ಇಪ್ಪತ್ತು ಕೋಟಿ ಕೊಟ್ಟರು, ಇವರೊಂದು ಅದಕ್ಕೊಂದು ನೂರು ಸ ಕೋಟಿ ಇನ್ನೂರು ಕೋಟಿ ಸೇರಿಸಿ ಆರುನೂರ ಇಪ್ಪತ್ತರಲ್ಲಿ ಜಾತ್ರೆ ಮುಗಿಸಿದ್ರು. ರೈತರು ಉದ್ಧಾರ ಆದ್ರ ಸಿದ್ದರಾಮಯ್ಯ? ಇದ ನಿಮ್ಮ ನೀತಿ. ಈ ವಂಚನೆ ಮಾಡೋದನ್ನು ಕೈ ಬಿಡಿ, ಹೇಳ್ದಂಗೆ ನಡ್ಕೋಬೇಕು. ನನ್ನ ನಡವಳಿಕೆಗೆ ನನ್ನ ಮಾತು ಎಲ್ಲದೂ ಕೂಡ ಸರಿದೂಗಬೇಕು. ಈ ಥರದ್ದು ರೈತರನ್ನೇ ಗುರಿ ಮಾಡಿಕೊಂಡು ಅದೇ ನಿಮಗೆ ಮೋಸ ಮಾಡೋಕ್ಕಿರ್ತಕ್ಕಂಥ ಜಾಗನ ಇದು ತೊಗರಿ ಇರ್ಬೋದು, ಹೆಸರು ಇರ್ಬೋದು, ಎಲ್ಲ ಬೆಳೆಗಳಿಗೂ ಕೂಡ ಅದು ಆ ರೀತಿ ನಡೀತಾ ಇದೆ. ಅದಕ್ಕೇನೆ ಹೇಳ್ತಾ ಇದೀವಿ, ಎಮ್ ಎಸ್ ಪಿ ಲೀಗಲೈಸ್ ಆಗಿಬಿಟ್ರೆ ನಾವು ಚಳುವಳಿ ಮಾಡೋದು ಬೇಡ, ಏನು ಬೇಡ. ಪ್ರತಿ ವರ್ಷ ಅದು ಪರಿಷ್ಕರಣೆ ಆಗ್ತಾ ಇರುತ್ತೆ, ಪರಿಷ್ಕರಣಾ ದರ ಡಿಕ್ಲೇರ್ ಆಗ್ತದೆ. ಅದು ಈಸಿ ಮೆಥಡ್. ಅದು ರೈತರಿಗೆ ಏನು ಪ್ರತಿ ಮಾ ಮುಂಗಾರು ಹಿಂಗಾರಿನಲ್ಲಿ ಮೋಸ ಆಗುತ್ತೋ ಅದು ತಪ್ಪು.
ಕೊನೆಯದಾಗಿ ಸರ್, ರೈತರಿಗೆ ಏನು ಹೇಳ್ತೀರಿ?
ರೈತರು ಜಾಗೃತರಾಗಬೇಕು. ಎಮ್ ಎಸ್ ಪಿ ಪಡಿತಕ್ಕಂಥದ್ದು ಏನೈತೋ ಅದೇ ನಮ್ಮ ಮಂದೇವರಾಗಬೇಕು. ನಮಗೆ ತಿರುಪತಿ ತಿಮ್ಮಪ್ಪ, ಧರ್ಮಸ್ಥಳದ ಮಂಜುನಾಥ ಏನೂ ಮಾಡೋಕ್ಕಾಗಲ್ಲ. ಎಮ್ ಎಸ್ ಪಿ ಜಾರಿಗೆ ಬಂದರೆ ಅದು ನನ್ನನ್ನು ಕಾಯುತ್ತೆ, ನನ್ನ ಆರ್ಥಿಕತೆಯನ್ನು ಸರಿದೂಗಿಸುತ್ತೆ, ನಾಳೆಯ ಭವಿಷ್ಯಕ್ಕೆ ಒಕ್ಕಲ್ತನ ಉಳಿಯುತ್ತೆ.